Gruhalakshmi ಯೋಜನೆದು 7ನೇ ಕಂತಿನ ಹಣದಲ್ಲಿ ಎಷ್ಟೊಂದು ಜನಕ್ಕೆ 10,000 ರೂಪಾಯಿ ಬರ್ತಿದೆ. ಹಾಗಾದರೆ ಯಾರ್ಯಾರಿಗೆ 10,000 ಬಂದಿದೆ, ಯಾವ ರೀತಿ ಬರ್ತಿದೆ ಎಲ್ಲನೂ ಕೂಡ ನೋಡೋಣ. ಮತ್ತು ಇಲ್ಲಿ ಗೃಹಲಕ್ಷ್ಮಿ ಯೋಜನೆದು ಅಪ್ಡೇಟ್ ಮಾಡಿಸ್ಬೇಕಂತೆ, ಇಲ್ಲಾಂದರೆ ನಿಮಗೆ ಗೃಹಲಕ್ಷ್ಮಿ ಯೋಜನೆದು ಹಣ ಬರೋದು ಸ್ಟಾಪ್ ಆಗುತ್ತಂತೆ. ಈ ರೀತಿ ಅಂದ್ಬಿಟ್ಟು ಸಾಕಷ್ಟು ಜನ ಮಹಿಳೆಯರು ಸೈಬರ್ಗೆ ಹೋಗಿ ಅಪ್ಡೇಟ್ಸ್ನ ಮಾಡ್ತಾ ಇದ್ದಾರೆ. ಅದ್ರ ಬಗ್ಗೆನೂ ಕೂಡ ನೋಡೋಣ. ಅದಕ್ಕಿಂತ ಮುಂಚೆ ಯಾರು ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಂಡಿರಲ್ಲ, ಪ್ರತಿಯೊಬ್ಬರು ಕೂಡ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ಪ್ರತಿಯೊಬ್ಬರು ಕೂಡ ವಿಡಿಯೋಗೊಂದು ಲೈಕ್ ಕೊಡಿ. ಹಾಗೆ ನೀವು ಕೂಡ ಒಂದೇ ಒಂದು ಲೈಕ್, ಒಂದು ಸಬ್ಸ್ಕ್ರೈಬಿಂದ ನಿಮಗೆ ಇದೇ ರೀತಿ ಕಂಟಿನ್ಯೂಸ್ ಆಗಿ ಅಪ್ಡೇಟ್ಸ್ನ ನೀಡ್ಬೋದಾಗಿರುತ್ತೆ. ಇವಾಗ ನಾವು ಡೈರೆಕ್ಟಾಗಿ ವಿಡಿಯೋ ಬಗ್ಗೆ ಬರೋದಾದರೆ, ಇಲ್ಲಿ ಗೃಹಲಕ್ಷ್ಮಿ ಯೋಜನೆದು 7ನೇ ಕಂತಿನ ಹಣದಲ್ಲಿ ಏನಾಗ್ತಿದೆ ಅಂದರೆ, ಎಷ್ಟೊಂದು ಜನಕ್ಕೆ ಇವಾಗ ಗೃಹಲಕ್ಷ್ಮಿ ಯೋಜನೆದು ಸ್ಟಾರ್ಟಿಂಗಿಂದ ಬಂದಿರಲ್ಲ ಹಣ. ಅಂಥವ್ರಿಗೆ ಏನಾಗ್ತಿದೆ ಅಂದರೆ ಒಟ್ಟಿಗೆ 10,000 ರೂಪಾಯಿ ಜಮೆ ಮಾಡ್ತಾ ಬರ್ತಾ ಇದ್ದಾರೆ. ಆ ಒಂದು ಪ್ರೋಸೆಸ್ ಇವಾಗ ನಡೀತಿದೆ. ನಿಮ್ಗೇನಾದರೂ ಬಂದಿಲ್ಲ ಅಂದರೆ ನೀವು ಸ್ವಲ್ಪ ದಿನ ವೆಯ್ಟ್ ಮಾಡಿ, ನಿಮಗೂ ಕೂಡ ಒಟ್ಟಿಗೆ ಒಂದು ಕಂತಿನ ಹಣ ಬರದೇ ಅವ್ರಿಗೆ ಒಟ್ಟಿಗೆ 10,000 ರೂಪಾಯಿ ನಿಮಗೂ ಕೂಡ ಬರ್ಬೋದು. ಮತ್ತು ನಿಮಗೆ ಕೆಲವು ದಿನಗಳ ಹಿಂದೆ ತಿಳಿಸ್ಕೊಟ್ಟಿದೆ ನಿಮಗೆ ಗೃಹಲಕ್ಷ್ಮಿ ಯೋಜನೆದು 7ನೇ ಕಂತಿನ ಹಣ 25ನೇ ತಾರೀಕು ಒಳಗಡೆ ಬರುತ್ತೆ ಅಂತ. ಸೇಮ್ ಅದೇ ರೀತಿ ನಿಮಗೆ ಇವಾಗ 7ನೇ ಕಂತಿನ ಹಣ ಬಿಡುಗಡೆ ಆಗಿದೆ. ಕಳೆದ ಒಂದು 2-3 ದಿನಗಳಿಂದ ನೀವೆಲ್ಲರೂ ಕೂಡ ಗೃಹಲಕ್ಷ್ಮಿ ಯೋಜನೆದು 7ನೇ ಕಂತಿನ ಹಣ ರಿಸೀವ್ ಮಾಡ್ಕೊಂಡಿದ್ರ. ಇನ್ ಕೇಸ್ ನಿಮ್ಗೆ ಏನಾದರೂ ಗೃಹಲಕ್ಷ್ಮಿ ಯೋಜನೆ 7ನೇ ಕಂತಿನ ಹಣ ಬಂದಿದೆ ಅಂದರೆ ಕೆಳಗಡೆ ಕಮೆಂಟ್ ಮಾಡಿ ಕೂಡ ತಿಳಿಸಿ. ಹಾಗಾದರೆ ಗೃಹಲಕ್ಷ್ಮಿ ಯೋಜನೆ ಹಣ ನಮಗೆ 7ನೇ ಕಂತಿನ ಹಣ ನಮಗೆ ಬಂದೇ ಇಲ್ಲ, ಯಾವಾಗ ಬರುತ್ತೆ, ನಾವೇನು ಮಾಡಿದ್ವಿ ಅಂತಲೂ ಕೂಡ ಕೇಳ್ಬೋದು. ಬಂದಿಲ್ಲದೆ ಇರೋರು ನಿಮ್ಗೆ ಏನಾಗುತ್ತೆ ಅಂದರೆ ಈ ತಿಂಗಳು ಕೊನೆಯಷ್ಟರಲ್ಲಿ ಬರ್ಬೋದು, ಇಲ್ಲ ಅಂದರೆ ನಿಮಗೆ ಮುಂದಿನ ತಿಂಗಳು ಗಂಟನೂ ಕೂಡ ಟೈಮ್ನ ತೊಗೊಂಡು ನಿಮಗೆ ಗೃಹಲಕ್ಷ್ಮಿ ಯೋಜನೆ ಅನ್ನೋದು 7ನೇ ಕಂತಿನ ಹಣ ಯಾರಿಗೆ ಬಂದಿಲ್ಲ ನಿಮ್ಮೆಲ್ಲರ ಖಾತೆಗೂ ಕೂಡ ಹಾಕ್ಕೊಡ್ತಾರೆ. ನೀವು ಯಾರು ಕೂಡ ಅಷ್ಟೊಂದೇನು ತಲೆ ಕೆಡಿಸ್ಕೊಳ್ಳೋ ಅಗತ್ಯ ಇಲ್ಲ. 7ನೇ ಕಂತಿನ ಹಣ ಎಲ್ಲರ ಖಾತೆಗೂ ಕೂಡ ಬಂದಿದೆ, ಇನ್ನು ಕೆಲವ್ರ ಖಾತೆಗಳಿಗೆ ಬರಬೇಕಾಗತ್ತೆ. ಮತ್ತು ಇಲ್ಲಿ ಗೃಹಲಕ್ಷ್ಮಿ ಯೋಜನೆದು ಅಪ್ಡೇಟ್ ಮಾಡಿಸ್ಬೇಕಂತೆ. ಅಪ್ಡೇಟ್ ಮಾಡಿಸಿಲ್ಲ ಅಂದರೆ ನಿಮಗೆ ಯಾವುದೇ ಥರದ ಹಣ ಬರಲ್ಲ ಇನ್ನು ಮುಂದೆ ಗೃಹಲಕ್ಷ್ಮಿ ಯೋಜನೆ ಹಣ ಅಂದ್ಬಿಟ್ಟು ಸಾಕಷ್ಟು ಜನ ಮಹಿಳೆಯರು ಏನು ಮಾಡ್ತಾ ಇದ್ದಾರೆ ಅಂದರೆ ಇಲ್ಲಿ ಸೈಬರ್ಗೆ ಹೋಗೋದು ಅಥವಾ ಕರ್ನಾಟಕವನ್ನು ಗ್ರಾಮವನ್ನು ಹೋಗೋದು, ಅಲ್ಲಿ ಅವ್ರ ಡಾಕ್ಯುಮೆಂಟ್ಸ್ ಇಟ್ಕೊಂಡು ಕ್ಯೂ ಅಲ್ಲಿ ನಿಂತ್ಕೊಳ್ಳೋದು, ಈ ರೀತಿ ಮಾಡ್ತಾ ಇದ್ದಾರೆ. ಇಲ್ಲಿ ಆ್ಯಕ್ಚುಲಿ ಏನಾಗಿದೆ ಅಂದರೆ ಇಲ್ಲಿ ಗೃಹಲಕ್ಷ್ಮಿ ಯೋಜನೆದು ನಿಮ್ಗೆ ಏನಾದರೂ ಹಣ ಬೇಕು ಅಂದರೆ 6 ತಿಂಗಳಿಗೊಂದ್ಸಲಿ ಒಂದು ಅಪ್ಡೇಟ್ನ ಮಾಡಿಸ್ಬೇಕು. ಮಾಡಿಸಿಲ್ಲ ಅಂದರೆ ನಿಮ್ಗೆ 2-2 ಸಾವಿರ ರೂಪಾಯಿ ಬರೋದು ಸ್ಟಾಪ್ ಆಗುತ್ತೆ ಅಂತ ಹೇಳ್ಬಿಟ್ಟು ಕೆಲವರು ಗ್ರಾಮವನ್ನು ಕರ್ನಾಟಕವನ್ನು ಅಲ್ಲಿಗೆ ಹೋಗಿ ಅಪ್ಡೇಟ್ ಮಾಡ್ಸೋಕೆ ಹೋಗ್ತಾ ಇದ್ದಾರೆ. ಆದರೆ ಅಲ್ಲಿ ಏನು ಮಾಡ್ತಾ ಇದ್ದಾರೆ ಅಂದರೆ ಇವ್ರನ್ನ ಡಾಕ್ಯುಮೆಂಟ್ಸ್ನ ತಗೋತಾರೆ, ಅಲ್ಲಿ ಕಂಪ್ಯೂಟ್ರಲ್ಲಿ ಏನೋ ವರ್ಕ್ ಮಾಡೋ ರೀತಿ ಮಾಡಿಬಿಟ್ಟು ಅಲ್ಲಿ ಯಾವುದೇ ಥರದ ಅಪ್ಡೇಟ್ ಮಾಡ್ತಾಯಿಲ್ಲ, 100 ರೂಪಾಯಿ 200 ರೂಪಾಯಿ ಈ ರೀತಿ ಮಹಿಳೆಯರಿಂದ ಈಸ್ಕೋತಾ ಇದ್ದಾರೆ. ಇಲ್ಲಿ ಸರ್ಕಾರದವರು ನಿಮಗೆ ಯಾವುದೇ ಥರದ ಆದೇಶನ ಓಡಿಸಿಲ್ಲ. ನಿಮ್ಗೆ 6 ತಿಂಗಳು ಆಗಿದ ತಕ್ಷಣ ನೀವು ಒಂದು ಗೃಹಲಕ್ಷ್ಮಿ ಯೋಜನೆದು ಅಪ್ಡೇಟ್ನ ಮಾಡಿಸ್ಬೇಕು ಕರ್ನಾಟಕವನ್ನು ಗ್ರಾಮವನ್ಗೆ ಹೋಗಿ ಅಂದ್ಬಿಟ್ಟು. ಇದು ಯಾರು ಕೂಡ ಅಪ್ಡೇಟ್ ಮಾಡೋ ಅವಶ್ಯಕತೆ ಇಲ್ಲ. ಇದೊಂಥರ ಅವೇರ್ನೆಸ್ಸು. ನೀವು ಯಾರು ಕೂಡ ಆ ರೀತಿ ಹೋಗಿ ಹಣನ ಕಳ್ಕೊಬೇಡಿ. ನಿಮ್ಗೆ ಆರಾಮಾಗಿ ಏನು ಹಣ ಬರ್ತಿದೆಯಲ್ಲ ಅದ್ರ ಪಾಡಿಗೆ ಅದು ಕಂಟಿನ್ಯೂ ಆಗುತ್ತೆ. ಮತ್ತು ನಿಮಗೆ ಇದೇ ರೀತಿ ಗೃಹಲಕ್ಷ್ಮಿ ಯೋಜನೆಗೆ ಸಂಬಂಧಪಟ್ಟಾಗ ಏನೇ ಅಪ್ಡೇಟ್ಸ್ ಬೇಕಂದ್ರೆ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ವಿಡಿಯೋಗೊಂದು ಲೈಕ್ ಕೊಟ್ಬಿಟ್ಟು ಎಲ್ಲರಿಗೂ ಕೂಡ ಶೇರ್ ಮಾಡಿ. ಧನ್ಯವಾದಗಳು.